ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 126. ಇಂದಿನ ಸಂಚಿಕೆಯಲ್ಲಿ ಆದ್ಯ ಕಾಣದ ವ್ಯಕ್ತಿ ಮೇಲೆ ಕೋಪ ಉಕ್ಕಿ ಬಂತು. ಅವಳೆಲ್ಲ ದುಃಖ ಕೋಪನ ಹತ್ತಿಕ್ಕುವಂತೆ ನಿಗ್ರಹಿಸಿಕೊಂಡ ಹುಡುಗಿಗೆ ನೆನಪಾಗಿದ್ದು ಆದಿಮುಖ. ಎದುರಿದ್ದ ಆದಿಗುಂಡಿಗೆ ಜೋರಾಗಿ ಬಡಿಯೋ ರೀತಿನ ನೋಡಿ ನನ್ನ ಆದಿ ಎಷ್ಟು ಎದುರಿದ್ದಾನೆ, ನಾನು ಕಾಣ್ತಿಲ್ಲ ಎಂದು ಅಂತ ತಿಳಿದು ನನ್ನ ಇನ್ನೂ ಅಷ್ಟೇ ಪ್ರೀತಿ ಮಾಡ್ತಿದ್ಯಾ ಆದಿ ಎಂದುಕೊಂಡವಳು ಮುಖ ಮುಚ್ಕೊಂಡು ಅಳುತ್ತಾ ಕೂರ್ತಾಳೆ. ಈತ ಸುಮಂತ್ ಕೋಪದಲ್ಲಿ, ಆದಿ ಸರ್ ಸಂಸಾರ ಒಡೆಯೋಕೆ ನೋಡಿದರೆ ನಾನು ಮಾತ್ರ ಸುಮ್ಮನಿರಲ್ಲ, ಆದಿ ಸರ್ ಮಾತ್ರ ಅಲ್ಲ, ಅವರ ಸುತ್ತಲಿರುವವರು ಪರವಾಗಿ ನಿಲ್ಲೋದು. ಅವರನ್ನ ನಂಬಿ ಬದುಕುವ ನಾವು ಕೂಡ ಅವರ ಕಷ್ಟನ ನೋಡುತ್ತಾ ಕೂರೋದಿಲ್ಲ. ಸಾಧ್ಯ ಆದಷ್ಟು ಅವ್ರಿಗೆ ನಮ್ಮ ಪ್ರಾಣ ಕೊಟ್ಟಾದರೂ ಅವರ ಕಷ್ಟ ತಡಿತೀವಿ ಎಂದುಕೊಂಡು ಕೋಪದಲ್ಲೇ ಬರ್ತಾನೆ. ಆದಿ ಆದ್ಯ ರೂಢಾಗಿ ಮಾತಾಡಿ ಹೋಗಿದ್ದನ್ನ ನೋಡಿ ಏನೂ ಬೇಜಾರು ಮಾಡ್ಕೊಳ್ಳಿಲ್ಲ. ಆದರೆ ಅವನ ಮನದಲ್ಲಿ ಇವಳು ಒಂದೊಂದು ಕ್ಷಣಕ್ಕೂ ಒಂದೊಂದು ಥರ ಹಾಡೋದೇಕೆ, ಏನೋ ಕಾರಣ ಇದೆ, ಯಾಕೆ ನನ್ನ ಕಣ್ಣಳತೆಗೆ ಸಿಗ್ತಿಲ್ಲ, ನನ್ನ ಬೆನ್ನ ಹಿಂದೆ ನನ್ನ ಫ್ಯಾಮಿಲಿನ ಹಿಡ್ದಿಡೋಕೆ ಟ್ರೈ ಮಾಡ್ತಿರೋ ಕೈ ಯಾವುದು ಎಂದು ಯೋಚಿಸ್ತಿದ್ದ. ಅದೇ ಸುಮಂತ್ ಆದಿಗೆ ಹೇಳದೆ ಆ ಸೀಕ್ರೆಟ್ ವ್ಯಕ್ತಿ ಜಾಗಕ್ಕೆ ಬಂದು ಹೇಳಿದ. ಭವಿಷ್ಯ ಅವನು ಆದಿಗೆ ಈ ವಿಷಯನ ತಿಳಿಸಿದ್ರು ಅವನು ಹ್ಯಾಂಡಲ್ ಮಾಡಿರೋನು. ಆದರೆ ಸುಮಂತ್ ಸ್ವಂತ ಆ ವ್ಯಕ್ತಿ ಯಾರು ಎಂದು ನೋಡಿ ಆಶ್ಚರ್ಯ ಆದರೂ ಜೊತೆಗೆ ತಮ್ಮವರಿಗೆ ಮೋಸ ಮಾಡುವ ವ್ಯಕ್ತಿಗೆ ಬುದ್ಧಿ ಕಲಿಸ್ಬೇಕು ಎಂದು ಬಂದ. ಆ ಪ್ಲೇಸ್ಗೆ ಒಬ್ಬನೇ ಒಳಗೋಗಿ ನಿಂತು ಅಲ್ಲಿ ಆ ಸೀಕ್ರೆಟ್ ವ್ಯಕ್ತಿ ಅವಳನ್ನು ಯಾಕೆ ಇಲ್ಲಿಗೆ ಕಿಡ್ನ್ಯಾಪ್ ಮಾಡಿ ಕರ್ಕೊಂಡು ಬಂದ್ರಿ ಬಾಸ್ ಎಂದು ತನ್ನ ಸಂಗಡಿಗರಲ್ಲಿ ಒಬ್ಬ ಕೇಳುವ ಪ್ರಶ್ನೆಗೆ ಉತ್ತರ ಕೊಡ್ತಿದ್ದ. ಆ ಸೀಕ್ರೆಟ್ ವ್ಯಕ್ತಿ ಸಣ್ಣಗೆ ನಕ್ಕು, ಅವಳು ಇಲ್ಲಿ ಬಂದು ಹೋಗೋದ್ರಿಂದ 3 ರೀಸನ್ ಇದೆ. ಒಂದು, ಅವಳಲ್ಲಿ ಭಯ ಹೋಗಿತ್ತು ನನ್ನ ಬಗ್ಗೆ, ಅವಳ ಗಂಡ ಬಂದ ಅನ್ನೋ ಧೈರ್ಯದಲ್ಲಿ. ಇವತ್ತು ಅದನ್ನು ನಾಶ ಮಾಡಿದ್ದೀನಿ. ಅವಳ ಗಂಡ ಇದ್ದರೂ ಅವನಿಂದ ನನ್ನ ಏನು ಮಾಡೋಕ್ಕಾಗಲ್ಲ ಅನ್ನೋ ವಿಷಯನ ಅವಳಿಗೆ ತಿಳಿಸಿದ್ದೀನಿ. ಇನ್ನೊಂದು, ಅವಳಲ್ಲಿ ಮುಂದೆ ಒಂದಿನ ನನ್ನ ಕಷ್ಟ ಕಳೆಯುತ್ತೆ ಎನ್ನುವ ಕಾನ್ಫಿಡೆನ್ಸ್ ಇತ್ತು, ಅದನ್ನು ಇವತ್ತು ಕಿತ್ಕೊಂಡಿದ್ದೀನಿ. ಮೂರನೇದು, ಅವಳ ಹೊಟ್ಟೆಯಲ್ಲಿರೋ ಮಗು ಸ್ಲೋ ಆಗಿ ಸಾಯಬೇಕು, ಹಾಗೆ ಮಾಡಿದ್ದೀನಿ ಎಂದವನು ಅವಳನ್ನು ಕಿಡ್ನಾಪ್ ಮಾಡಿ ಬಂದಾಗ ಅವಳ ಹೊಟ್ಟೆಗೆ ಸ್ಲೋ ಪಾಯ್ಸನ್ ಚುಚ್ಚಿದ್ದ. ಆದಿಗೆ ಅದ್ಯಾವುದರ ಅರಿವಿಲ್ಲ. ಅಲ್ಲಿರೋ ಹುಡುಗರು ಒಬ್ಬೊಬ್ಬರನ್ನೊಬ್ಬರೊಬ್ಬರು ನೋಡಿಕೊಂಡು ಬಾಸ್, ನಿಮಗೆ ಕೋಪ ಇರೋದು ಅವರ ಗಂಡನ ಮೇಲೆ, ಆದರೆ ಇನ್ನೂ ಕಣ್ಬಿಡದ ಮಗು ಮೇಲೆ ಯಾಕೆ ಬಾಸ್ ಎಂದಿದ್ದು ನೋಡಿ ಆ ವ್ಯಕ್ತಿ ಹಾ ಎಂದು ಜೋರಾಗಿ ಕಿರ್ಚಿ, ಯಾಕಂದರೆ ನನ್ನ ಕನಸನ್ನು ನುಚ್ಚು ನೂರು ಮಾಡಿದವನ ವಂಶ ಬೆಳಿಬಾರ್ದು ಅಂತ ತುಂಬ ಪ್ರಯತ್ನ ಮಾಡಿದೆ. ಆದರೆ ಅವನ ಲಕ್ ಮೊದಲನೇ ಮಗು ಆಯಿತು. ಈಗ ಎರಡನೇ ಮಗುಗೆ ತಂದೆ ಹಾಕ್ತಿರೋ ಅವನು ನನ್ನಷ್ಟೇ ನೋವು ತಿನ್ನಬೇಕು. ನಾನು ಪ್ರೀತಿಸಿದ್ದ ಹುಡುಗಿ ಜೊತೆ ಅದೆಷ್ಟು ಕನಸು ಕಟ್ಟಿದ್ದೆ, ಅದನ್ನೆಲ್ಲ ನುಚ್ಚು ನೂರು ಮಾಡಿ ನನ್ನ ಬಾಳನ್ನು ಸರ್ವನಾಶ ಮಾಡಿದವನನ್ನು ಸುಖವಾಗಿರೋಕೆ ಯಾವತ್ತೂ ಬಿಡಲ್ಲ ಎಂದು ಕೂಗಿದವನನ್ನು ನೋಡಿ ಸಾಧ್ಯ ಇಲ್ಲ ಎನ್ನುವ ಧ್ವನಿ ಕೇಳಿ ಕೋಪ ಮತ್ತು ಅನುಮಾನದಲ್ಲೇ ಒಮ್ಮೆ ತಿರುಗಿ ನೋಡ್ದ ಆ ವ್ಯಕ್ತಿ. ಅಲ್ಲಿ ಸುಮಂತ್ ಗನ್ನು ಹಿಡಿದು, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಯಾಕಂದರೆ ನಾನು ಇವತ್ತೇ ನಿನ್ನ ಮುಗಿಸ್ತೀನಿ. ತನ್ನವರನ್ನೇ ಕಿತ್ತು ತಿನ್ನೋ ರಾಕ್ಷಸ ನೀನು, ಅಂಥವನನ್ನು ನಾನು ಇವತ್ತು ಉಳಿಸಲ್ಲ ಕಣೋ ಎಂದವನು ಗನ್ ಫೈರ್ ಮಾಡ್ದ. ಸುಮಂತ್ ಹಾರಿಸಿದ್ದ ಗುಂಡಿನಿಂದ ತಪ್ಪಿಸ್ಕೊಂಡ ಆ ಸೀಕ್ರೆಟ್ ವ್ಯಕ್ತಿ ಕೊನೆಯವರೆಗೂ ಸುಮಂತ್ ಕೈಯಲ್ಲಿ ಇರುವ ಗನ್ನಲ್ಲಿ ಒಂದು ಬುಲೆಟ್ ಉಳಿಯದಂತೆ ಮಾಡಿದ. ತನ್ನ ಗನ್ನಲ್ಲಿ ಬುಲೆಟ್ ಖಾಲಿಯಾದ ಸುಮಂತ್ ಆ ಗನ್ ಎಸೆದು, ಇದಿಲ್ಲದಿದ್ರೇನೋ, ನನ್ನ ತೋಳಲ್ಲಿ ನಮ್ಮ ಬಾಸ್ ಕೊಟ್ಟಿರೋ ತಾಕತ್ತಿದೆ, ಬಾ, ಇವತ್ತು ನೀನಿರಬೇಕು ಇಲ್ಲ ನಾನಿರಬೇಕು, ಒಳ್ಳೆಯವ್ರ ಜೊತೆ ಮೋಸ ಕುತಂತ್ರ ಯಾವತ್ತೂ ಗೆಲ್ಲೋಲ್ಲ ಎಂದವನು ಆ ಸೀಕ್ರೆಟ್ ವ್ಯಕ್ತಿ ಮುಂದೆ ಬಂದು ನಿಂತವನು ಒಂದು ಪಂಚ್ ಮುಖಕ್ಕೆ ಹೊಡೆದ್ಬಿಟ್ಟ. ಆ ಸೀಕ್ರೆಟ್ ವ್ಯಕ್ತಿ ಹೇಟು ತಿಂದು ತಿರುಗಿಸಿ ಹೊಡೆಯೋಕೆ ಹೋದರೆ ಸುಮಂತ್ ಅಷ್ಟೇ ಚಾಣಾಕ್ಷನಂತೆ ತಪ್ಪಿಸ್ಕೊಂಡು ಆ ಸೀಕ್ರೆಟ್ ವ್ಯಕ್ತಿಗೆ ಹೊಡೆಯುತ್ತಿದ್ದ. ಈಗ ಆದಿ ಸುಮಂತ್ಗೆ ಕೊಟ್ಟ ವಿದ್ಯೆ ಶಕ್ತಿ ಆ ಸೀಕ್ರೆಟ್ ವ್ಯಕ್ತಿ ಅರಿವಿಗೆ ಬಂದಿತ್ತು. ಆ ಸೀಕ್ರೆಟ್ ವ್ಯಕ್ತಿ ಏಟು ತಿಂದು ಕೋಪದಲ್ಲಿ ಸುಮಂತ್ ಕೈಗೆ ತನ್ನ ಕೈಯಲ್ಲಿ ಅಡಗಿಸಿದ್ದ ಶಾರ್ಪ್ ಸಣ್ಣ ತುಂಡಿನಿಂದ ಕುಯ್ದ. ಸುಮಂತ್ ಹಾ ಎಂದು ತನ್ನ ಕೈ ನೋಡಿಕೊಂಡ್ರೆ ರಕ್ತ ಜೋರಾಗಿ ಹರಿತಿತ್ತು. ಸುಮಂತ್ ತನ್ನ ಬಳಿ ಇದ್ದ ಕರ್ಚಿಫ್ ಕಟ್ಟಿದ್ರು ಆ ರಕ್ತ ನಿಲ್ತಿರ್ಲಿಲ್ಲ. ಆದರೂ ಸುಮಂತ್ ಕೋಪದಲ್ಲಿ ಆ ಸೀಕ್ರೆಟ್ ಮ್ಯಾನ್ ಮೇಲೆ ದಾಳಿ ಮಾಡ್ದ. ಆ ವ್ಯಕ್ತಿ ಇನ್ನೆರಡು ಕಡೆ ಸುಮಂತ್ಗೆ ಕುಯ್ದ. ಅದ್ರಿಂದ ಸುಮಂತ್ಗೆ ಗಾಯವಾದ ಜಾಗದಿಂದ ಬ್ಲಡ್ ಜಾಸ್ತಿಯಾಗಿ ಬರೋಕ್ ಶುರುವಾಯಿತು. ಸುಮಂತ್ ಆ ಸೀಕ್ರೆಟ್ ವ್ಯಕ್ತಿ ಮುಖ ನೋಡಿದ್ರೆ ಅವನು ನಸು ನಕ್ಕು, ಗಟ್ಟಿ ಜೀವ ಕಣೋ, ಇದೇನು ಗೊತ್ತಾ, ಸೈನೈಟ್ನಿಂದ ತಯಾರಿಸಿರೋದು. ಇದರಲ್ಲಿರೋ ವಿಷ ಸ್ವಲ್ಪ ಬಾಡಿಯಲ್ಲಿರುವ ರಕ್ತಕ್ಕೆ ಸೇರಿದ್ರೆ ಸಾಕು, ಆ ವ್ಯಕ್ತಿ ಬಾಡಿ ಬ್ಲಡ್ನೆಲ್ಲ ಒಂದೇ ಕ್ಷಣದಲ್ಲಿ ಸೇರಿ ಆ ವ್ಯಕ್ತಿ ರಕ್ತ ನೀರು ಥರ ಹರಿಯೋಕೆ ಶುರುವಾಗುತ್ತೆ. ನನ್ನ ಶತ್ರುಗಳಿಗೆ ಅಂತಾನೆ ನಾನು ತಯಾರಿಸಿರೋ ಬ್ಯೂಟಿಫುಲ್ ವೆಪನ್ ಆಗಿದೆ, ಹೇಗಿದೆ ಎಂದು ಹುಬ್ಬು ಕುಣಿಸ್ದ. ಸುಮಂತ್ ಇನ್ನಷ್ಟು ಕೋಪದಲ್ಲಿ, ಎದೆಗೆ ಎದೆ ಕೊಟ್ಟು ಹೋರಾಡೋಕ್ಕೆ ಆಗದೆ ಈ ಥರ ವೆಪನ್ ಸಹಾಯ ತಗೊಂಡೆ ಅಲ್ವಾ, ಒಂದು ತಿಳ್ಕೊಳ್ಳೋ, ನಿನಗೆ ನನ್ನ ಬಾಸ್ ಬಗ್ಗೆ ಇನ್ನೂ ಗೊತ್ತಿಲ್ಲ.
ವೆಪನ್ ವಿಷ ಹೇಗೆ ತೆಗಿಬೇಕು ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಎಂದವನ ಬಾಡಿಯಲ್ಲಿ ರಕ್ತ ನೀರಿನ ಪೈಪ್ ಥರ ಹರಿಯುತ್ತಿತ್ತು. ಸುಮಂತ್ ಹಾ ಎಂದು ಜೋರಾಗಿ ಕಿರ್ಚಿ ಎಷ್ಟೇ ತನ್ನ ಶರ್ಟ್ ಬಿಚ್ಚಿ ಅರಿದು ಕಟ್ಟಿದ್ರೂ ಅದು ನಿಲ್ತಿಲ್ಲ. ಕ್ಷಣ ಮಾತ್ರದಲ್ಲೇ ಆ ಸೀಕ್ರೆಟ್ ವ್ಯಕ್ತಿ ಮುಂದೆ ಕುಸಿದು ಕೂಳ್ತಾನೆ ಸುಮಂತ್. ಆ ಸೀಕ್ರೆಟ್ ವ್ಯಕ್ತಿ ಜಯದ ನಗು ಬೀರಿ, ನನ್ನ ಮುಂದೆ ನಿಂತ್ರೆ ನಿನ್ನ ಬಾಸ್ ಅಲ್ಲ, ಅವರಪ್ಪ ಕೂಡ ಹೀಗೆ ನೆಲ ಕಚ್ಚಬೇಕಾಗುತ್ತೆ ಎಂದ. ಸುಮಂತ್ ನೆಲ ಕುಸಿದ್ರೂ ಸೋಲು ಒಪ್ಕೊಳ್ದೆ, ಇವತ್ತು ನನ್ನ ಸಾವು ನಿನ್ನ ಕೈಯಲ್ಲಿ ಇದೆ, ಆದರೆ ಇದಕ್ಕಿಂತ ಘೋರ ನಿನ್ನ ಸಾವು ನನ್ನ ಬಾಸ್ ಕೈಯಿಂದ. ಅದು ನನ್ನ ಕಣ್ಮುಂದೆ ತುಂಬ ಚೆನ್ನಾಗಿ ಕಾಣ್ತಿದೆ ಕಣೋ. ನೀನು ಯಾರು ಅನ್ನೋದನ್ನು ಕಂಡುಹಿಡಿಯೋಕ್ಕೆ ನನ್ನ ಬಾಸ್ ನನ್ನ ಸಾವಿನಿಂದಲೇ ಶುರು ಮಾಡ್ತಾರೆ. ಆ್ಯಂಡ್ ನಿನ್ನ ಬಗ್ಗೆ ಇನ್ನೊಬ್ಬರಿಗೂ ವಿಷಯ ತಿಳಿದಿದೆ, ನೀನೇ ಬುದ್ಧಿವಂತ ಅಂತ ತಿಳಿಬೇಡ. ನಾನು ಎಲ್ಲ ವ್ಯವಸ್ಥೆ ಮಾಡೇ ಇಲ್ಲಿ ಬಂದಿರೋದು. ಯಾಕಂದರೆ ನಾವು ಎಲ್ಲಾದರೂ ಹೊರಗೋದ್ರೆ ನಮ್ಮ ಜೀವಕ್ಕೆ ಗ್ಯಾರಂಟಿ ಇಲ್ಲ ಅಂತ ನಮ್ಮ ಬಾಸ್ ಯಾವಾಗಲೂ ಹೇಳ್ತಿದ್ರು. ಹಾಗೆ ನಾವು ಮಾಡಬೇಕಾದ ಕೆಲಸದ ಪ್ಲ್ಯಾನ್ನ ಸೀಕ್ರೆಟಾಗಿ ತೆಗೆದಿಡೋ ಪ್ಲ್ಯಾನ್ ಕೂಡ ಹೇಳಿಕೊಟ್ಟಿದ್ರು. ನಾನು ಅವ್ರ ಶಿಷ್ಯ, ನಾನು ಅದನ್ನು ಪಾಲಿಸ್ತಾ ಇರ್ತೀನ ಎಂದು ತನ್ನ ಸಾವಿನ ಕೊನೆಯಲ್ಲೂ ಸುಮಂತ್ ಮೊಗದಲ್ಲಿ ನಗು ಮೂಡಿ ಜೈ ಹಿಂದ್ ಎಂದು ಒಮ್ಮೆ ಆದಿನಾಥ್ನ ನೆನೆದವನು, ಬಾಸ್ ನಿಮ್ಮ ಋಣ ಅರ್ಧಕ್ಕೆ ಬಿಟ್ಟು ಹೋಗ್ತಿದ್ದೀನಿ, ಮುಂದಿನ ಜನ್ಮ ಅಂತ ಇದ್ದರೆ ಖಂಡಿತ ನಿಮ್ಮ ಋಣ ತೀರಿಸ್ತೀನಿ ಬಾಸ್ ಎಂದು ಅವನ ವಾಲೆಟ್ ಕಷ್ಟಪಟ್ಟು ತಗೊಂಡು ಅದರಲ್ಲಿದ್ದ ಆದಿ ನಗುಮುಖದ ಫೋಟೋ ನೋಡಿ ಒಂದು ಸಣ್ಣ ಸ್ಮೈಲ್ ಮಾಡಿ ಶಾಲ್ಯೂಟ್ ಮಾಡಿ, ನಿಮ್ಮ ಶಿಷ್ಯನ್ನ ಕಳಿಸ್ಕೊಡಿ ಬಾಸ್ ಎಂದವನು ಅದೇ ನಗುಮುಖದಲ್ಲೇ ತನ್ನ ಕೊನೆಯುಸಿರು ಎಳೆದಿದ್ದ. ಎದುರಿಗಿದ್ದವ ಅವನ ಬಾಸ್ ಮೇಲಿನ ಪ್ರೀತಿ ನೋಡಿ ಹುಪ್ಪು ಗಂಟೆಗೆ ಪ್ರಾಣ ಕೊಡುವಾಗಲೂ ಅವನ ಹೆಸರು ಹೇಳಿ ಸಾಯುವಂಥದ್ದು ಏನು ಮಾಡಿದನವನು ಎಂದವನ ಕೋಪ ಇನ್ನಷ್ಟು ಜಾಸ್ತಿಯಾಗಿ ಸತ್ತಿರುವ ಸುಮಂತ್ ಮೇಲೆ ಮನಸ್ಸೋ ಇಚ್ಛೆ ಆ ಸೀಕ್ರೆಟ್ ವೆಪನ್ನಲ್ಲಿ ದಾಳಿ ಮಾಡಿ ಆದಿ ಫೋಟೋ ತೆಗೆದು ಲೈಟರ್ನಿಂದ ಆ ಫೋಟೋನ ಸುಟ್ಟು ಹಾಕ್ತಾನೆ. ಸುಮಂತ್ ಬಾಡಿನಲ್ಲಿರುವ ಬ್ಲಡ್ ಎಲ್ಲ ನಲ್ಲಿಯ ಥರ ಹೊರಗೆ ಹರಿದು ನಿಂತಿತ್ತು. ಆ ಸೀಕ್ರೆಟ್ ವ್ಯಕ್ತಿ ಕೋಪದಲ್ಲಿ ಸುಮಂತ್ ಕೊನೆಯದಾಗಿ ಹೇಳಿದ ಮಾತನ್ನ ಸೀರಿಯಸ್ ಆಗಿ ಯೋಚಿಸಿ, ಇವನ್ನ ಬಿಟ್ಟು ಇನ್ಯಾರಿಗೆ ನನ್ನ ಬಗ್ಗೆ ಗೊತ್ತಿದೆ ಎಂದು ಯೋಚಿಸಿದವನು ಸುಮಂತ್ ಫೋನ್ ಹುಡುಕಿ ತೆಗೆದು ತನ್ನ ಸಹಚರರ ಕಡೆಗೆ ಎಸೆದು, ಆ ಲಾಕ್ ತೆಗಿರೋ ಎಂದ. ಅಲ್ಲೇ ಇದ್ದ ಒಬ್ಬ ಹುಡುಗ ಆ ಲಾಕ್ನ ಕ್ಷಣ ಮಾತ್ರದಲ್ಲೇ ಓಪನ್ ಮಾಡ್ದ. ಆ ಹುಡುಗ ಬಾಸ್ ಎಂದು ಆ ಸೀಕ್ರೆಟ್ ವ್ಯಕ್ತಿ ಕೈಯಲ್ಲಿ ಸುಮಂತ್ ಫೋನ್ ಕೊಡ್ತಾನೆ. ಆ ಸೀಕ್ರೆಟ್ ವ್ಯಕ್ತಿ ತನ್ನ ಮೂಗು ಉಜ್ಜುತ್ತಾ ಸುಮಂತ್ ಫೋನ್ ಪೂರ್ತಿ ಜಾಲಾಡಿದ್ರೂ ಅಲ್ಲಿ ಏನೂ ಸಿಗಲಿಲ್ಲ. ಆದರೆ ಕೊನೆಯ ಬಾರಿಗೆ ಒಬ್ಬ ವ್ಯಕ್ತಿಗೆ ಕಾಲ್ ಹೋಗಿರೋದು ಮತ್ತೆ ರಿಸೀವ್ ಆಗಿರೋದನ್ನು ನೋಡಿ, ಇವನ ನಂಬರ್ ಟ್ರೇಸ್ ಮಾಡಿ ಇವನನ್ನು ಇಲ್ಲಿ ಕರೆಸಿ, ಅದು ಈ ನಿಯತ್ತಿನ ನಾಯಿ ಹೆಸರು ಹೇಳಿ ಕರೆಸಿ ಎಂದು ತನ್ನ ವೆಪನ್ನ ಕ್ಲೀನ್ ಮಾಡುತ್ತಾ ಇದೇ ಥರ ಆ ಏಕೆ ಸಾವು ನೋಡಬೇಕು ನೀನು ಎಂದು ಆ ವೆಪನ್ಗೆ ಮುತ್ತಿಟ್ಟ. ಇತ್ತ ಆದಿಯ ಮನಸ್ಥಿತಿ ಚೆನ್ನಾಗಿಲ್ಲದಕ್ಕೆ ಸ್ವಲ್ಪ ದಿನ ಹೊರಗೋಗುವ ಪ್ಲಾನ್ ಮಾಡಿ ಮನೆಯವರ ಬಳಿ ಮಾತಾಡ್ತಾ ರಾಘವ್ ಮತ್ತೆ ಯಮುನಾ ತುಂಬ ಒಳ್ಳೆ ಆಲೋಚನೆ ಎಂದರು. ಪುಟ್ಟ ಹಚ್ಚು ಅಂತೂ ಕುಣಿದು ಕುಪ್ಪಳಿಸ್ತಾ ತನ್ನ ತಂದೆ ಜೊತೆ ಇಂಥ ಒಂದು ಸಮಯ ಕಳೆಯೋ ಗಳಿಗೆಗೆ. ಆದರೆ ಮರೆಯಲ್ಲಿ ನಿಂತು ಆದಿ ಮಾತು ಕೇಳಿದ ಆದ್ಯ, ಆ ಯೋಗ ನನಗಿಲ್ಲ ಆದಿ, ನಾನೀಗ ನನ್ನ ಮಗು ಬಗ್ಗೆ ಅಷ್ಟೇ ಕೇರ್ ಮಾಡೋದು ಎಂದವಳು ಆ ವ್ಯಕ್ತಿ ಪ್ಲ್ಯಾನ್ ಏನು, ಯಾಕೆ ನನ್ನಲ್ಲಿಗೆ ಕಿಡ್ನಾಪ್ ಮಾಡಿಸಿದ್ದ, ಆ್ಯಂಡ್ ಆ ಮೈಕಟ್ಟಿನ ವ್ಯಕ್ತಿನ ನಾನು ಈ ಮೊದಲು ಎಲ್ಲ ನೋಡಿದ್ದೀನಿ ಅಂತ ಯಾಕೆ ಅನ್ನಿಸ್ತಿದ್ದೆ, ಆ ವ್ಯಕ್ತಿ ಆದಿಗೆ ಗೊತ್ತಿರೋ ವ್ಯಕ್ತಿನ ಎಂದು ಅನುಮಾನದಲ್ಲೇ ಯೋಚಿಸ್ತಿದ್ಲು. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.